ಕಂಪ್ಲೀಟ್ ಆಗಬೇಕು, ಮೋನೋ ಆನ್ ಆಗಬೇಕು ಅನ್ನೋ ಹಾಗಿದ್ರೆ ಏನು ಮಾಡ್ಬೇಕು ಗೊತ್ತ್ರಿ? YouTube ಒಳಗೆ ಈ ಸದ್ಯಕ್ಕೆ 2024ರಾಗ ಇದು ಸದ್ಯ ಇದು ಟ್ರೆಂಡ್ ಅಂದ್ರೆ ಟ್ರೆಂಡ್ ಇರೋದು YouTube ಒಳಗೆ. ಏನಪ್ಪ ಅಂದ್ರೆ, ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ
ಸುಸ್ವಾಗತ.
ಸ್ನೇಹಿತರೆ. ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ, ನಾವು ಆರಾಮದೀವಿ ಸ್ನೇಹಿತರೆ. ಇವತ್ತು ಒಂದು ಹೊಸ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬಂದೀವಿ ನಾವು. ನಿನ್ನೆ ಒಂದಿನ ಗ್ಯಾಪ್ ಆಯಿತು. ಟ್ರೈ ಮಾಡ್ತೀವಿ, ಆದಷ್ಟು ದಿನ ಹಾಕಕ್ಕೆ ಟ್ರೈ ಮಾಡ್ತೀವಿ. ಇಲ್ಲಾಂದ್ರೆ ಒಂದು ಬಿಟ್ಟು ಒಂದಿನ ಅಂತ ಫಿಕ್ಸ್ ಇರುತ್ತೆ ಲಾಗ್ ಸಾರಿ ವಿಡಿಯೋ. ದಯವಿಟ್ಟು ನೋಡಿರಿ. ಆಮೇಲೆ ಯಾರಿಗೆಲ್ಲ ಹೆಲ್ಪ್ ಆಗತೈತಿ ಲೈಕ್ ಮಾಡೋದು ಮರಿಬೇಡ್ರಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ನಾವು ಏನು ಹೇಳ್ಕೊಡ್ತೀವಿ ಅನ್ನೋದು ನಿಮ್ಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಆಮೇಲೆ ಇಷ್ಟ ಆದ್ರೆ ಲೈಕ್ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಆಮೇಲೆ ಯಾವ ಥರ ವಿಡಿಯೋ ಬೇಕಂತಲೂ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತು ನಾವು ಯಾವ ವಿಷಯವಾಗಿ ಮಾತಾಡಕತ್ತೀವಿ ಅಂದ್ರೆ YouTube tips and tricks, YouTube channel grow ಆಗೋಕ್ಕೋಸ್ಕರ ಏನೆಲ್ಲ ಮಾಡ್ಬೋದು ಅಂತೇಳಿ ಹೇಳಕತ್ತೀವಿ. ನಮ್ಗೆ ಒಂದು ಏನು ಎಕ್ಸ್ಪೀರಿಯೆನ್ಸ್, ಆಮೇಲೆ ಪೂರ್ತಿ ನಂಬಿಕೆ ಇರೋದ್ರಿಂದ ಈ ಥರ ಮಾಡ್ರಿ ಅಂತ ಹೇಳಕತ್ತೀವಿ. ಏನಪ್ಪ ಅಂದ್ರೆ ನೀವು ಟೈಟಲ್ ತಮ್ಮನೆಲ್ಲ ಅಲ್ಲೇ ನೋಡಿರ್ತೀರಿ. 2024ರೊಳಗೆ YouTube ಚಾನಲ್ ಏನು ರಾಕೆಟ್ ಥರ ಫುಲ್ ಗ್ರೋ ಆಗ್ಬೇಕಂದ್ರೆ ಯಾವ ಥರ ವಿಡಿಯೋಸ್ ಮಾಡಬೇಕು, ಅದ್ರ ಬಗ್ಗೆ ಸ್ವಲ್ಪ ಇವತ್ತು ನಮ್ಗೆ ಗೊತ್ತಿರೋಂಥ ಮಾಹಿತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀವಿ. ಬರೀ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸ್ನೇಹಿತರೆ, YouTube ಚಾನಲ್ನ ಮಾಡ್ಕೊಂಡ್ರಿ, ವಿಡಿಯೋಸ್ ಹಾಕಿದ್ರಿ, ಹಂಗೋ ಹಿಂಗೋ ಹೆಂಗೆಂಗೋ ಮಾಡಿ ಗುದ್ದಾಡಿ ಕುಸ್ತಿ ಮಾಡಿ ಕಷ್ಟಪಟ್ಟು, ಅಂದ್ರೆ ನಮ್ಮ ಭಾಷೆದಾಗ ಈ ಥರ.
ತೆಪ್ಪರ್ಲಾಗ ನಮ್ಮ ಭಾಷೆ ಒಳಗೆ ತೆಪ್ಪರ್ಲಾಗ ಹಾಕಿ.
ಯಾಕಂದ್ರೆ YouTube ಒಳಗೆ 1000 ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋದು ಅಷ್ಟು ಈಸಿ ಕೆಲಸ ಇಲ್ಲ. ಅದು ಹೊಸದಾಗಿ ಹೊಸ ಚಾನಲ್ ಮಾಡಿದವ್ರಿಗೆ ಹಂಗೋ ಹಿಂಗೋ ಮಾಡಿ ಅದಕ್ಕೆ ಹೇಳಿದ್ದಾವೆ ಗುದ್ದಾಡಿ ಪದ್ದಾಡಿ ಏನೋ ಮಾಡಿಕೊಂಡು 1000 ಸಬ್ಸ್ಕ್ರೈಬರ್ ಮಾಡ್ಕೊಂಡ್ರಿ. ಆಮೇಲೆ ವಾಚರ್ನು ಆಯ್ತಪ್ಪ ಅಂತ ಇಟ್ಕೊಳ್ಳೋಣ. ಇಲ್ಲ ಆಗ್ಬೇಕಂತನೂ ಆಗ್ಬೇಕನ್ನೋರು ಇನ್ನೂ ಮೋನ ಆನ್ ಆಗಿರಲ್ಲ, ಅವ್ರಿಗೂ ಕೂಡ ಟೋಟಲ್ ಎಲ್ಲರಿಗೂ ನೀವು ಯೂಟ್ಯೂಬರ್ಸ್ಗೆ ಬೇಗ ಚಾನಲ್ ಗ್ರೋ ಆಗಬೇಕು, ನಮ್ಮದು ವಾಚರ್ ಕಂಪ್ಲೀಟ್ ಆಗಬೇಕು, ಮೋನ ಆನ್ ಆಗಬೇಕು ಅನ್ನೋ ಹಾಗಿದ್ರೆ ಏನು ಮಾಡ್ಬೇಕು ಗೊತ್ತ್ರಿ? YouTube ಒಳಗೆ ಈ ಸದ್ಯಕ್ಕೆ 2024ರಾಗ ಇದು ಸದ್ಯ ಇದು ಟ್ರೆಂಡ್ ಅಂದ್ರೆ ಟ್ರೆಂಡ್ ಇರೋದು YouTube ಒಳಗೆ. ಏನಪ್ಪ ಅಂದ್ರೆ
ಮಿನಿ ಲಾಗ್.
ಮಿನಿ ಲಾಗ್ ಮಾಡೋದು. ಮಿನಿ ಲಾಗ್ ಮಾಡೋದು ಮಾಮೂಲಿ ಗೊತ್ತೈತಿ. ಈಗ ಇಷ್ಟು ದಿವಸ ಏನು ಮಾಡ್ತಿದ್ವಿ, YouTube ಒಳಗೆ ಲಾಂಗ್ ವಿಡಿಯೋಸ್ ಮಾಡ್ತಿದ್ವಿ, ಬಿಟ್ರೆ ಶಾರ್ಟ್ಸ್, ಇದು ಎರಡು ಆಪ್ಷನ್ ಇರೋದು. ಶಾರ್ಟ್ಸ್ ಅಂದ್ರೆ ಭಾಳ ಅಂದ್ರೆ 90 ಸೆಕೆಂಡ್ವರೆಗೆ ಒಂದು ಶಾರ್ಟ್ಸ್, ಇಲ್ಲ 60 ಇಲ್ಲ 30 ಸೆಕೆಂಡ್, 15 ಸೆಕೆಂಡ್ ಇರುತ್ತೆ, 15 ಸೆಕೆಂಡ್ ಇರುತ್ತೆ. ಇಷ್ಟು ಈ ಥರ ಶಾರ್ಟ್ಸ್ ಬಿಟ್ರೆ ಈ ಥರ ಲಾಂಗ್ ವಿಡಿಯೋಸ್ ಮಾಡೋದಿತ್ತು. ಈಗ ಮಿನಿ ಲಾಗ್ ಅಂತೇಳಿ ಈ ಸದ್ಯಕ್ಕೆ ಸಿಕ್ಕಾಪಟ್ಟೆ ಟ್ರೆಂಡ್ ಐತಿ. ನೀವು ಅಲ್ಲೇ ಆಲ್ಮೋಸ್ಟ್ ಗೊತ್ತಿರುತ್ತೆ, ನೀವು ಅಲ್ಲೇ ಯೂಟ್ಯೂಬರ್ ಇರ್ತೀರಿ ಇದ್ದೀರ ಅಂದ್ರೆ ನಿಮ್ಗೆ ಅಲ್ಲೇ ಈ ವಿಷಯ ಗೊತ್ತಿರುತ್ತೆ. ಅದು ನೀವು ಅದನ್ನು ಫಾಲೋ ಮಾಡೋಕೆ ಹೋಗಿರಲ್ಲ, ಯಾಕಂದ್ರೆ ನಿಮ್ಗೆ ಅದರಿಂದ ಇಷ್ಟು ಬೆನಿಫಿಟ್ಸ್ ಐತೆ ಅಂತ ಗೊತ್ತಿರೋದಿಲ್ಲ. ಓ ಅವ್ರಿಗಂತೂ ಸಬ್ಸ್ಕ್ರೈಬರ್ ಅದಾರ, ವ್ಯೂ ಅದಾವು, ಮಾಡ್ತಾರೆ ಬಿಡು ಬರುತ್ತಾ ಅಂತೇಳಿ ನೀವು ಅನ್ಕೋತೀರಿ. ಯಾಕಂದ್ರೆ ನಮ್ಮ ಮೆಂಟಾಲಿಟಿ ಮೈಂಡ್ ಸೆಟ್ಟೇ ಹಂಗಿರ್ತೈತಿ, ನಮಗೇನೋ ಸಬ್ಸ್ಕ್ರೈಬರ್ ಇಲ್ಲ, ಏನು ಮಾಡೋದು, ಯಾವುದಾದ್ರು ವ್ಯೂ ಆಗಲ್ಲ ಅಂತೇಳಿ ನಾವು ಹಂಗೆ ಅಂದ್ಕೊಂಡಿರ್ತೀವಿ. ಎಕ್ಸಾಂಪಲ್ ನಾನು ಹಾಗೆ ಈಗ ಮಿನಿ ಲಾಗ್ನ ಎಲ್ಲ ಚಾನಲ್ ಗ್ರೋ ಇದ್ದವರಷ್ಟೇ ಅಲ್ಲ, ನೀವು ಹೊಸದಾಗಿ ಯೂಟ್ಯೂಬರ್ಸ್ ಇರ್ತೀರಲ್ಲ, ನೀವು ಯೂಟ್ಯೂಬರ್ಸ್ ನೀವು ಕೂಡ ಮಾಡಿರಿ, ಮಿನಿ ಲಾಗ್ ಮಾಡಿರಿ. ಯಾಕಂದ್ರೆ ಮಿನಿ ಲಾಗ್ ಮಾಡೋದ್ರಿಂದ ಹೇಳ್ರಿ
ಎಷ್ಟು ಬೆನಿಫಿಟ್ಸ್ ಅದಾವ ಅಂತಂದ್ರೆ ಅದ್ರೊಳಗೆ ಮಿನಿ ಲಾಗ್ ಮಾಡ್ತೀವಲ್ಲ ನಾವು, ಅದ್ರ ಮಿನಿ ಲಾಗ್ ಅಂದ್ರೆ ಉದ್ದಿಡ್ ಮಾಡ್ಬೇಕು ಫೋನ್ನ. ಈ ಲಾಂಗ್ ವಿಡಿಯೋ ಮಾಡೋಂಥ ಅಡ್ಡ ಹಿಡ್ದು ಮಾಡಿರ್ತೀವಲ್ಲ, ಉದ್ದಿಡ್ ಮಾಡಿದ್ರೆ ಅದ್ರೊಳಗೆ ಈ ವಿಡಿಯೋ ಈಗ ನಾವು ಡೈಲಿ ಲಾಗ್ಸ್ ಮಾಡ್ತಿರ್ತೀವಿ, ಲಾಗರ್ ಆಗಿರ್ಬೋದು, ಇನ್ನೊಂದು ಸ್ವಲ್ಪ ಕುಕಿಂಗ್ ಚಾನಲ್ದವ್ರು ಆಗಿರ್ಬೋದು, ಅಡ್ಡ ಹಿಡ್ದು ಮಾಡ್ತಿರ್ತೀವಿ ನೀವು. ಇದಕ್ಕೋಸ್ಕರ ನೀವು ಉದ್ದ ಮೊಬೈಲ್ ಹಿಡಿದು ಮಾಡ್ಕೊರಿ, ಸೆಲ್ಫಿಯರ್ ಮಾಡಿರಿ, ಬ್ಯಾಕ್ಗ್ರೌಂಡ್ ಮಾಡಿ ವಾಯ್ಸ್ ಕೊಟ್ಟರು ಅಡ್ಡಿಲ್ಲ. ಈಗ ಲಾಗರ್ಸ್ ಏನು ಮಾಡ್ತೀರಿ, ಅಲ್ಲೊಂದು ಇಲ್ಲೊಂದು ಟೇಕ್ ತಗೋರಿ, ನಾವು ಇಲ್ಲಿಂದ ಮನೆಗಿಂದ ಇಲ್ಲಿ ಹೊಂಟಿವಿ ಟೂರು ಅನ್ನೋದನ್ನ ನೀವು ಇಲ್ಲಿಂದ ಬಸ್ ಹತ್ತಿದ್ರೆ ಅಲ್ಲಿ ಹೋಗಿ ಇಳಿದ್ರಿ, ಅಲ್ಲಾಗ ಏನು ನೋಡ್ತೀರಿ ಅವ್ನ ಶಾರ್ಟ್ ಶಾರ್ಟ್ ಟೇಕ್ ತೊಗೊಂಡು ಇಲ್ಲಿ ಅಟ್ಲೀಸ್ಟ್ ಒಂದು 5-6 ಶಾರ್ಟ್ ತೊಗೊಂಡು ಅದನ್ನೊಂದು ವಿಡಿಯೋ ಮಾಡಿರಿ, ಶಾರ್ಟ್ ವಿಡಿಯೋ ಮಾಡಿ ಅದಕ್ಕೆ ವಾಯ್ಸ್ ಕೊಟ್ಟು ಶಾರ್ಟ್ ವಿಡಿಯೋಲ್ಲಿ ಹಾಕಿರಿ. ಹಂಗೆ ಮಾಡೋದ್ರಿಂದ ಏನು ಫಾಯ್ದೆ ಸಿಗ್ತೈತೆ ಅಂದ್ರೆ ಅದನ್ನ ಆಮೇಲೆ ನಾವು ಫೇಸ್ಬುಕ್ ನಮ್ಮದೇ ಆದಂಥ ಒಂದು ಫೇಸ್ಬುಕ್ ಐಡಿ ಇರ್ತಾವೆ, ಅದ್ರೊಳಗೆ ಅಲ್ಲಿ ಹಾಕ್ಬೇಕು ರೀ. ಅಲ್ಲಿ ಮತ್ತೆ ಈ ಲಿಂಕ್ನ ಅಲ್ಲಿ ಕೊಡ್ಬೋದು ನೀವು. ಇದು ಹೆಚ್ಚಿನ ವಿಡಿಯೋ ಒಳಗೆ ಹಾಕ್ತೀವಿ ನಮ್ಮ ಲಾಗಲ್ಲಿ ನೋಡು ಅಂತ ಹೇಳ್ಬೋದು, ನಮ್ಮ ಚಾನಲ್ ನೋಡ್ಬೋದು ಅಂತ ಹೇಳ್ಬೋದು. ಅದರಿಂದ ಅಲ್ಲಿ ನಿಮ್ಗೆ ಗ್ರೋ ಆಗ್ತೈತೆ. ಅದನ್ನ ಇನ್ಸ್ಟಾ ಒಳಗೆ ಹಾಕೋಬೋದು, ಎಡ್ ಒಳಗೆ ಹಾಕೋಬೋದು, ಆಮೇಲೆ YouTube ಒಳಗೆ ಹಾಕ್ಬೋದು. ಇದೊಂದಿಷ್ಟು ಬೆನಿಫಿಟ್ ಸಿಗ್ತೈತೆ.
YouTube ಶಾರ್ಟಿಗೆ ಹಾಕೋಬೋದು,
ಅಲ್ಲಿ ನೋಡಿದ್ರೆ ಒಂದು 2, 3, 4 ದಿನ ಸಬ್ಸ್ಕ್ರೈಬ್ ಬಂದರೂ ಬರ್ಬೋದು ಈ ಥರ.
ಬರ್ತಾರೆ. ಈ ಥರ ಮಾಡೋದ್ರಿಂದ ಈಗ ನಾವು ಲಾಗ್ಸ್ ಹೆಂಗೆ ಮಾಡ್ತಿರ್ತೀವಿ, ಕಂಟಿನ್ಯೂ ಆಗ ಏನು ಶೂಟ್ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಮಿನಿ ಲಾಗಿಗೆ ಅಂತೇಳಿ ಸ್ವಲ್ಪ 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 ಕ್ಲಿಪ್ ಶೂಟ್ ಮಾಡಿಕೊಂಡು ಅದನ್ನು ಏನದು ಎಡಿಟ್ ಮಾಡಿ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡೋದು. ಇದು ಮಿನಿ ಲಾಗ್. ಅಂದರೆ ಹೋಲ್ ಡೇ ನಿಮ್ಮ ವಿಡಿಯೋದಲ್ಲಿ ಏನಿರುತ್ತೋ ಅದನ್ನು ಸಣ್ಣ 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 ಕ್ಲಿಪ್ ಸೇರಿಸಿ ಮಾಡೋದೇ ಮಿನಿ ಲಾಗ್. ಅದನ್ನು ನೀವು, ಯಾಕಂದರೆ ಇದರಿಂದ ಭಾಳ ಬೆನಿಫಿಟ್ ಐತಿ ಮಿನಿ ಲಾಗ್ ಮಾಡೋದ್ರಿಂದ. ಒಂದು ಇನ್ಸ್ಟಾ ಮತ್ತು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಎರಡರಾಗೂ, ಸಾರಿ ಇನ್ಸ್ಟಾ ಎರಡು ಒಂದೇ, ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಮತ್ತು ಬಿಟ್ಟರೆ YouTube ಶಾರ್ಟ್ ಮೂರಕ್ಕೂ ಹಾಕೋಬೋದು. ಇದು ಒಂದು ಮಿನಿ ಲಾಗ್ ಮಾಡಿದ್ರೆ. ಮಿನಿ ಲಾಗ್ನ YouTube ನೋಡೋರು ಅಲ್ಲಿ ಸ್ವಲ್ಪ ಸಬ್ಸ್ಕ್ರೈಬರು ಬೇಗ ಬರ್ತಾರೆ, ಆಮೇಲೆ ಅಟ್ರ್ಯಾಕ್ಟ್ ಆಗ್ತಾರೆ. ಯಾಕಂದರೆ ಸ್ವಲ್ಪರಾಗ ನೀವು ಎಲ್ಲ ವಿಷಯನ ತಿಳಿಸ್ಬಿಟ್ಟಿರ್ತೀರಿ, ಅದರಿಂದ ಸಬ್ಸ್ಕ್ರೈಬರು ಬರ್ತಾರೆ. ಜೊತೆಗೆ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ ಯೂಸ್ ಮಾಡೋ ಎಷ್ಟೋ ಆಡಿಯನ್ಸು ಅಲ್ಲಿ ನಿಮ್ಮ ಮಿನಿ ಲಾಗ್ ನೋಡಿದ್ರಿಂದ ಮಿನಿ ಲಾಗು ಸಿಕ್ಕಾಪಟ್ಟೆ ಇಷ್ಟ ಟ್ರೆಂಡ್ ಆಗ್ತಾ ಇರೋದಂದ್ರೆ ವೈಟಿಕ್ಕಿಂತ ಇನ್ಸ್ಟಾಗ್ರಾಮು ಫೇಸ್ಬುಕ್ ಅಲ್ರಿ, ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ ಸಿಕ್ಕಾಪಟ್ಟೆ ವ್ಯೂ ಆಗಾಕತ್ತೈತಿ.
ಫೇಸ್ಬುಕ್
ಹಾಗಾಗಿ ಮಿನಿ ಲಾಗ್ ಮಾಡಿರಿ. ಈಗ ನೀವು ಯೂಟ್ಯೂಬರ್ಸ್ ಅಂದಮೇಲೆ FBನ ಇಟ್ಕೋಬೇಕಾಗತ್ತೆ, ಇನ್ಸ್ಟಾಗ್ರಾಮ್ನ ಇಟ್ಕೋಬೇಕಾಗತ್ತೆ. ಅಂದ್ರೆ ಭಾಳ ಹೆಲ್ಪ್ ಆಗತ್ತೆ ನಿಮ್ಗೆ. ಅಲ್ಲಿ ಏನಾದರೂ ನೀವು ಇವನ್ನ ಅಪ್ಲೋಡ್ ಮಾಡಿದ್ರಿಂದ ಅಲ್ಲಿ ನೋಡೋ ಆಡಿಯನ್ಸ್ ನಿಮ್ಮ ಚಾನಲ್ಗೆ ಅಲ್ಲಿ ಲಿಂಕ್ ಕೊಡ್ರಿ, ಕ್ಲಿಕ್ ಮಾಡಿ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಹಾಕಾರ, ಜೊತೆಗೆ ಇಲ್ಲಿ ಬಂದು ಈ ಥರ ನಿಮ್ಮೆಲ್ಲ ವಿಡಿಯೋಸು ನೋಡ್ತಾರೆ, views ಬರುತ್ತೆ ಆಟೋಮೆಟಿಕ್ಕಾಗಿ. ಹಾಗಾಗಿ ಮಿನಿ ಲಾಗ್ ಮಾಡಿರಿ, ಬಿಡೋಕೆ ಹೋಗ್ಬೇಡ್ರಿ. ನಾ ಏನು ಅವರಷ್ಟ ಮಾಡ್ತಾರ ನಡೀತೈತಿ ಅನ್ನಂಗಿಲ್ಲ, ಹೊಸ ಯೂಟ್ಯೂಬರ್ಸು ಮಾಡಿರಿ, ಭಾಳ ಹೆಲ್ಪ್ ಐತಿ ಮಿನಿ ಲಾಗ್ ಮಾಡೋದ್ರಿಂದ. ಅದು ಮೊದಲೆಲ್ಲ ನಾನು YouTube ಬಂದು ಒಂದು ವರ್ಷ, ಹಿಂಗೆ ನಮ್ಮದು ಲಾಗ್ ಚಾನಲ್ ಬಂದು ಒಂದು ವರ್ಷದ ಮೇಲೆ ಆಯ್ತು, ಮಿನಿ ಲಾಗ್ ಎಲ್ಲ ಇರಲಿಲ್ಲ. 2024 ಸಿಕ್ಕಾಪಟ್ಟೆ ಎಲ್ಲಿ ನೋಡಿದ್ರು ಎಲ್ಲ ಯೂಟ್ಯೂಬರ್ಸ್ನು ಮಿನಿ ಲಾಗ್ ಹಾಕಾಕತ್ಯಾರ.
ಯೂಟ್ಯೂಬರ್ಸ್.
ಯಾಕಂದ್ರೆ ಆಟೋಮೆಟಿಕ್ ವ್ಯೂಸ್ನ ಮತ್ತು ಸಬ್ಸ್ಕ್ರೈಬರ್ನ ಬೇಗ ತೊಗೋಬೋದು ಮಿನಿ ಲಾಗ್ ಹಾಕೋದ್ರಿಂದ. ಟ್ರೈ ಮಾಡಿ ನೋಡ್ರಿ ಬೇಕಾದ್ರೆ. ಮಿನಿ ಲಾಗ್ ಭಾಳ ಅಂದ್ರೆ ಭಾಳ ವರ್ಕ್ ಆಗುತ್ತೆ. ನಿಮ್ಮ ಚಾನಲ್ ಬೇಗ ಗ್ರೋ ಆಗುತ್ತೆ, ರಾಕೆಟ್ ಥರ ಹೋಗುತ್ತೆ. ಇದಂತೂ ಅಷ್ಟಲ್ಲಂದ್ರೂ ಒಂದು ತಕ್ಕ ಮಟ್ಟಿಗೆ ಆದರೂ ಈಗ ನೀವು ಇಷ್ಟು ದಿವಸ ಏನೋ ಮಿನಿ ಲಾಗ್ ಮಾಡ್ದೇ ಏನೋ ಚಾನಲ್ ಇತ್ತು, ಮಿನಿ ಲಾಗ್ ಹಾಕಾಕತ್ತಿದ್ದೆ, ಅದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಗೊತ್ತಾಗೇ ಆಗುತ್ತೆ. ಸಬ್ಸ್ಕ್ರೈಬರ್ ಜೊತೆಗೆ ವ್ಯೂ ಎರಡೂ ಜಾಸ್ತಿ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಈ ಟ್ರಿಕ್ ಉಪಯೋಗಿಸ್ರಿ, ಮಿನಿ ಲಾಗ್ನ ಮಾಡಿರಿ. ಅದ್ರ ಜೊತೆಗೆ ಶಾರ್ಟ್ಸ್ ಹಾಕೋತಾ ಬರ್ರಿ, ಸಬ್ಸ್ಕ್ರೈಬರ್ ಬರ್ತಾರೆ ಬೇಗ ಬೇಗ. ಯಾಕ್ರಿ?
ಆಮೇಲೆ ಸ್ವಲ್ಪ ಜನ ಬಂದು ಕಮೆಂಟ್ ಮಾಡತ್ತಿದ್ರಿ, ನಮ್ಮದು ಮಾನಿಟೈಸೇಷನ್ ಆನ್ ಆಗೈತಿ, ವ್ಯೂ ಆಗ್ತಿಲ್ಲ. ಯಾಕಂದ್ರೆ ಹೆಂಗೋ ಗುದ್ದಾಡಿ ಅದು ಪೆಚ್ಚಾಡಿ ಪರದಾಟಿ ಏನೇನೋ ಮಾಡ್ಕೊಂಡು ಮಾನಿಟೈಸೇಷನ್ ಆನ್ ಮಾಡ್ಕೊಂಡಿರ್ತಾರೆ. ಮಾನಿಟೈಸೇಷನ್ ಆನ್ ಆದಮೇಲೆ ಮತ್ತೆ ಪೇಮೆಂಟ್ ಆಗ್ಬೇಕಂತಂದ್ರೆ ನಿಮ್ಮದು ವಾಚ್ ಅವರ್ ಆಗ್ಬೇಕು, ಅಲ್ಲಿ ಡಾಲರ್ ಆ್ಯಡ್ ಆಗ್ಬೇಕು. ಡಾಲರ್ ಆ್ಯಡ್ ಆಗ್ಬೇಕಂದ್ರೆ ವ್ಯೂ ಆಗ್ಬೇಕು. ವ್ಯೂ ಆಗಿರಂಗಿಲ್ಲ, 400 ಜನ 500 ಜನ ಅಷ್ಟು ನೋಡಾಕತ್ತಿರ್ತಾರಲ್ಲ. ಅವಾಗ ಈ ಥರ ನೀವು ಹೊಸ ಹೊಸ ಟ್ರಿಕ್ಸ್ ಬಳಸಿದಾಗ ಅಲ್ಲಿ ವ್ಯೂ ಜಾಸ್ತಿ ಬರ್ತೈತೆ, ಆಗ್ಬೋದು. ಆಮೇಲೆ ಒಳ್ಳೊಳ್ಳೆ ಮತ್ತು ಇನ್ನೊಂದು, ಈಗ ಹೊಸ ಚಾನಲ್ ಮಾಡ್ತಿರ್ತಾರೆ, ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಿರಂಗಿಲ್ಲ. ಅವ್ರಿಗೆ ನಾವು ಹೋದಿಡುವಾಗ ಹೇಳಿದ್ನೆ, ನಿಮ್ಗೆ ಯಾವ ಥರ ಇಷ್ಟ ಇರುತ್ತೋ ಆ ಥರ ಒಳ್ಳೊಳ್ಳೆ ಶಾರ್ಟ್ ವಿಡಿಯೋಗಳನ್ನ ಮಾಡಿ ಹಾಕ್ರಿ. ಸಾಂಗ್ ಏನಂತಾರೆ, ವ್ಲಾಗ್ಸ್ನವ್ರು ಇದ್ದವರು ಸಾಂಗ್ ಈ ಥರ ಹಾಕ್ರಿ. ಈಗ ಕುಕ್ಕಿಂಗ್ ಚಾನಲ್ ಅವ್ರು ಇದ್ದಾರೆ, ಅದ್ರೊಳಗೆ ಶಾರ್ಟ್ ಒಳ್ಳೊಳ್ಳೆ ಸಾಂಗಿಗೆ ಒಳ್ಳೊಳ್ಳೆ ಅಡುಗೆನ ಮಾಡಿ ಅದಕ್ಕೆ ಸಾಂಗ್ ಸೆಟ್ ಮಾಡಿ ಹಾಕ್ರಿ, ಒಳ್ಳೆ ವ್ಯೂ ಬರ್ತದೆ ಅಂತ ನನ್ನ ಅಭಿಪ್ರಾಯ.
ಇದು ಎಲ್ರಿಗೂ ಮಿನಿ ಲಾಗು ಲಾಗ್ಸ್ನವ್ರಿಗೆ ಮತ್ತು ಇವ್ರಿಗೆ ಅಂತ ಪರ್ಟಿಕ್ಯುಲರ್ ಸಪ್ರೇಟಾಗಿ ಇವ್ರಿಗೆ ಅಂತ ಇಲ್ಲ, ಎಲ್ಲರೂ ಮಾಡ್ಬೋದು ಮಿನಿ ಲಾಗ್ನ. ನೀವು ಯಾವ ಥರ ಕಂಟೆಂಟ್ ಕೊಡೋತ್ತೀರೋ ಅದನ್ನು ಮಿನಿ ಲಾಗ್ ಮಾಡ್ಬೋದು. ಆದ್ರೆ ಈ ಥರ ಹಿಡೀರಿ, ಮೊಬೈಲ್ ವರ್ಟಿಕಲ್ ಹಿಡಿದು ಶೂಟ್ ಮಾಡಿ ಹಾಕ್ರಿ, ಯೂಸ್ ಐತಿ, ಚಾನಲ್ ಬೇಗ ಏನು ಗ್ರೋ ಆಗುತ್ತಾ. ಜೊತೆಗೆ ಇದು ಏನಿದು ಮೊನಿಟೈಸೇಷನ್ ಅಪ್ಲೈ ವಾಚ್ ಅವರ್ ಆಗಿರ್ತೈತಿ, ಕೆಲವು ಜನಕ್ಕೆ ಇದು ಸಬ್ಸ್ಕ್ರೈಬರ್ನ ಆಗಿರ್ತಾರೆ. ಈ ಹಂತದಾಗಿರೋ ಯಾರು ಯೂಟ್ಯೂಬರ್ಸ್ ಜಾಸ್ತಿ ಜನ ಇರ್ತಾರೆ. ಅಂದ್ರೆ ಫಸ್ಟ್ ಪೇಮೆಂಟ್ ತೊಗೊಳಕ ಎಷ್ಟೋ ತಿಂಗಳಗಟ್ಲೆ ಆಗಿಬಿಡ್ತೈತಿ. ವಾಚ್ ಅವರ್ ಮತ್ತು ಸಬ್ ಆದರೂ ಕೂಡ, ಮೋನೋ ಆನ್ ಆಗಿದ್ರು ಕೂಡ ಅಲ್ಲಿ ಡಾಲರ್ಸ್ ಆ್ಯಡ್ ಹಾಕಿರಲ್ಲ. ಡಾಲರ್ಸ್ ಆ್ಯಡ್ ಆಗ್ಬೇಕಂದ್ರೆ ಏನಾಗ್ಬೇಕು ಹೇಳ್ರಿ? ಬರೀ ಕ್ರೈಟೀರಿಯಾ ಕಂಪ್ಲೀಟ್ ಮಾಡ್ಕೊಂಡು ಕುಂತ್ಬಿಟ್ರೆ ಏನು ಯೂಸ್ ಇಲ್ಲ YouTube ಒಳಗೆ. ವ್ಯೂ ಜಾಸ್ತಿ ಆದ್ರೆ ನಮ್ಗೆ ಅಲ್ಲಿ ಮಂತ್ಲಿ ಮಂತ್ಲಿ ಪೇಮೆಂಟ್ ತೊಗೊಳಕ್ಕೆ ಸಾಧ್ಯ ಐತಿ ನಾವು. ಅಂದ್ರೆ ನಾವು YouTube ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತಾ.
ಆಮೇಲೆ ವಾಚ್ ಅವರ್ ಫೇಲ್ ಆಗೊಂದು ಬರ್ತದೆ, ವ್ಯೂ ಜಾಸ್ತಿ ಆಗ್ಲಿಕ್ಕಂದ್ರೆ ಅದಂತ ವಾಚ್ ಅವರ್ ಡಾಲರ್ ಒಳಗೆ ಕಟ್ ಮಾಡ್ಕೊಂತ ಬರ್ತಿರ್ತಾರೆ ಅವು ಪದೇ ಪದೇ ನೋಡಿದ್ರೆ ನೋಡೋದ್ರಿಂದ ಈ ಥರನೇ ಕಟ್ ಆಗ್ತಿರ್ತೈತೆ ಜಲ್ದಿ ಪೇಮೆಂಟ್ ಆಗ್ಲಿಕ್ಕಂದ್ರೆ.
ಹಾಗಾಗಿ ಈ ಥರ ಮಿನಿ ಲಾಗ್ ಹಾಕ್ರಿ, ಜನಕ್ಕೆ ಇಂಟ್ರೆಸ್ಟ್ ಆಗುತ್ತೆ ವಿಡಿಯೋದ ಮೇಲೆ. ವಿಡಿಯೋನ ಬಂದು YouTube ಕ್ಲಿಕ್ ಮಾಡ್ತಾರೆ, ಲಾಂಗ್ ವಿಡಿಯೋ ಹಾಕಿದ್ರು ಕೂಡ ನೋಡ್ತಾರೆ, ವಾಚ್ ಅವರ್ ಆಗುತ್ತೆ, ವ್ಯೂ ಜಾಸ್ತಿ ಆಗುತ್ತೆ. ಮೇನಾಗಿ ಆಟೋಮೆಟಿಕ್ ವ್ಯೂ ಜಾಸ್ತಿ ಆದ್ರಂತೂ ಸಬ್ ಅಂತ ಮಾಡೇ ಮಾಡ್ತಾರೆ, ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ ಮತ್ತು ಒಳ್ಳೆ ರೀಚ್ ತೊಗೋತೈತೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ.
ಜೈ ಜೈ ಕರ್ನಾಟಕ ಮಾತೆ.
ಅಲ್ಲಿವರೆಗೂ thanks for watching.
ಜೈ ಜೈ ಜೈ
ಜೈ ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತೆ.
ಕರ್ನಾಟಕ ಮಾತೆ. ಜೈ.